Malenadu ಹಾಗೂ ತುಳುನಾಡು ಭಾಗದ ಪ್ರಸಿದ್ಧ ದೈವಾರಾಧನೆಯು ತನ್ನದೇ ಧಾರ್ಮಿಕ ನಂಬಿಕೆ, ವಿಶಿಷ್ಟ ಆಚರಣೆ, ಕಟ್ಟುಪಾಡು, ನಿಯಮಗಳು ಇದೆ. ಆದರೆ ಇತ್ತೀಚಿನ ದಿನದಲ್ಲಿ ದೈವ ನರ್ತನವನ್ನ ಹಲವು ಸಭೆ ಸಮಾರಂಭ, ರೀಲ್ಸ್ಗಳಲ್ಲಿ ಪ್ರದರ್ಶನ ಮಾಡಿ ದೈವಾರಾಧನೆ ನಂಬಿಕೆಗಳಿಗೆ ಅಪಪ್ರಚಾರ ಮಾಡುವ ಪರಿಪಾಠ ಹೆಚ್ಚಾಗದೆ ಇದಕ್ಕೆ ಕಡಿವಾಣ ಹಾಕುವಂತೆ ಒತ್ತಾಯಿಸಿ ಕಳಸದ ನಲಿಕೆಯವರ ಸಮಾಜದ ಸದಸ್ಯರು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಿದರು.
ಈಗ ಡಿ ಸಿ ಆಫೀಸಿಗೆ ಹೊತ್ತು ಮನವಿ ಕೊಡೋಣ ಅಂತ ಹೇಳಿ ಬಂದಿದ್ದೀವಿ. ದೈವರ ಆರಾಧನೆಯಿಂದ ನಮ್ಮ ಕಳಸ ತಾಲೂಕಲ್ಲಿ ಮತ್ತು ಕೆಲವು ಕಡೆ ಎಲ್ಲ ಈ ದೈವದ ವೇಷ ಎಲ್ಲ ಸ್ಟೇಜಲ್ಲಿ, ರೋಡಲ್ಲಿ ಇದ್ದ ಕಡೆ ಎಲ್ಲ ನಾಟಕಗಳಲ್ಲಿ ಎಲ್ಲ ಮಾಡ್ತಿದ್ದಾರೆ. ಅದೊಂಥರ ನಮ್ಮ ಒಂದು ಜನಾಂಗಕ್ಕೆ ನಾವು ಸೇವೆ ಮಾಡೋರಾಗಿ ನಮಗೊಂದು ಬೇಸರದ ಸಂಗತಿ. ಹಾಗಾಗಿ ನಾವು ಅದನ್ನು ಒಂದು ತಡೆಗಟ್ಟಬೇಕು, ನಿಲ್ಲಿಸಬೇಕು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ನಾವೊಂದು ಈ ಆಫೀಸಿಗೆ, ಡಿ ಸಿ ಆಫೀಸಿಗೆ ಬಂದು ಒಂದು ಮನವಿ ಕೊಡೋಣ ಅಂತೇಳಿ ಬಂದಿದ್ದೀವಿ ಕಳಸದಿಂದ. ನಮ್ಮ ಕಳಸ ತಾಲೂಕಲ್ಲಿ ಎಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಯಾರೂ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ನಮ್ಮ ಇಡೀ ಗ್ರಾಮದವರು ಮತ್ತು ನಾವು ಎಲ್ಲ ಸೇರಿ ಇದನ್ನು ಸ್ಟೇಜ್ ಮೇಲೆ ದೈವದ ವೇಷ ಹಾಕ್ತಾರೆ. ಪೂರ ಪ್ರತಿಯೊಂದು ವೇಷ ಎಲ್ಲ ಹಾಕಿ ಕುಣಿತಾರೆ, ದೈವ ಮುಜುಗರ ಮಾಡ್ತಾರೆ. ದೈವದ ವೇಷ ಹಾಕಿ ಅದೊಂಥರ ಅದು ಒಂದು ಅವಹೇಳನ ಆಗುತ್ತದೆ. ನಮಗೆ ನಾವು ಒಂದು ಸೇವೆ ಮಾಡೋರಾಗಿ ನಮಗೆ ಬೇಸರ ಆಗ್ತದೆ.
ಅದೊಂದು ನಂಬಿಕೆಯಿಂದ
ರೋಡು ಬೀದಿಯಲ್ಲಿ ಅದು ನಂಬಿಕೆದ ಒಂದು ವಿಚಾರ. ದೈವ ಅಂತ ಹೇಳಿದ್ರೆ ಭಾರಿ ಒಂದು ನಂಬಿಕೆ ನಮ್ಮ ಘಟ್ಟ ಪ್ರದೇಶದಲ್ಲಿ. ದೈವ ಒಂದು ಹುಟ್ಟು ನಾಡು ಘಟ್ಟನೆ ಈ ಚಿಕ್ಕಮಗಳೂರು ಜಿಲ್ಲೆನೇ ಅಂತ ನಮ್ಮ ಹಿಂದಿಂದ ನಡ್ಕೊಂಡು ಬಂದಂಥ ವಿಚಾರ.
ದೈವ
ಅದಕ್ಕೊಂದು ಒಂದು ಕ್ರಮ ಪದ್ಧತಿ ಅನ್ನೋದು ಉಂಟು. ಅದು ಎಲ್ಲಿ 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 ಆಗಬೇಕು, ಅದಕ್ಕೊಂದು ಕೊಡಿಯಡಿ ಅಂತೇಳಿ ಉಂಟು.
ದೈವಾರಾಧನೆಗೆ ಸೀಮಿತ ಪ್ರದೇಶ ಇದೆ, ಆ ಸ್ಥಳದಲ್ಲೇ ಆಗಬೇಕು.
ಅಲ್ಲಿ ಎಲ್ಲ ಭಂಡಾರ ಇಳಿದು ಬಂದು ಅಲ್ಲಿ ಒಂದು ರಾತ್ರಿ ಬೆಳಗ್ಗೆ ಅವರಿಗೆ ಪೂಜೆ ಪುರಸ್ಕಾರ ಎಲ್ಲ ಆಗಿ ದೈವ ನರ್ತನ ಆಗಂಥದ್ದು.
ಅದರಿಂದ ರೀಲ್ಸ್ ಇನ್ಸ್ಟಾಗ್ರಾಮ್ ಮಾಡಿದ್ರಿಂದ ಎಲ್ಲರೂ ಅದನ್ನೇ ಅನುಕರಣೆ ಮಾಡಿಕೊಂಡು ಹೋಗಿ ಈಗ ದೈವಗಳೆಲ್ಲ ಬೀದಿಗೆ ಬಂದಿದೆ. ಹಿಂದಿನ ಕಾಲದಿಂದ ಅದನ್ನ ಒಂದು ನಂಬಿಕೆ ಇಟ್ಟು ಶ್ರದ್ಧೆ ಭಕ್ತಿಯಿಂದ ಪೂಜಿಸ್ತಿದ್ದಂಥ ನಮ್ಮ ಹಿರಿಯರು ಈಗ ಅದನ್ನ ನೋಡಿ ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ಅಂದರೆ ದೈವಕ್ಕೆ ಒಂದು ಸೀಮಿತ ಪ್ರದೇಶ, ಸೀಮಿತ ಗಡಿ, ಅದಕ್ಕಾದಂಥ ಶುದ್ಧಾಚಾರ, ಮತ್ತು ಒಬ್ಬ ದೈವ ನರ್ತಕ ಕೂಡ ಅಷ್ಟೇ ಶುದ್ಧಾಚಾರದಿಂದ ಅದರ ನೇಮ ನಿಷ್ಠೆಯಿಂದ ಇರಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದಾಗ್ತಿಲ್ಲ. ಇನ್ಸ್ಟಾಗ್ರಾಮ್ ರೀಲ್ಸು ಯೂಟ್ಯೂಬಲ್ಲಿ ನೋಡಿ ದೈವಗಳಿಗೆ ಕೈ ಮುಗಿತಿದ್ದೀವಿ. ಮೊದಲೆಲ್ಲ ದೈವಗಳನ್ನ ಕೊಡಿಯಡಿಯಲ್ಲಿ ನೋಡ್ತಿದ್ರು, ಅದಕ್ಕೆ ಕೈ ಮುಗಿತಿದ್ರು, ಏನೋ ಒಂದು ಆಗ್ತಿತ್ತು ಆಗ. ಈಗ ಯೂಟ್ಯೂಬು, ಇನ್ಸ್ಟಾಗ್ರಾಮು, ಯಾವುದು ಸೋಷಿಯಲ್ ಮೀಡಿಯಾದಲ್ಲಿ ದೈವಗಳ ಕೋಲ ನೋಡುವಂತಾಗಿದೆ. ಹಾಗಾಗಿ ಇಷ್ಟೇ, ದೈವಾರಾಧನೆಗೆ ಅಪಚಾರ ಆಗ್ತಿದೆ. ಹಾಗಾಗಿ ಇದುವರೆಗೂ ಬಂದಿರಲಿಲ್ಲ ನಾವು ಡಿ ಸಿ ಆಫೀಸಿಗೆ. ಇದೇ ಫಸ್ಟ್ ಟೈಮ್ ನಾವು ಒಂದು ಡಿ ಸಿ ಆಫೀಸಿಗೆ ಒಂದು ಅಪೀಲ್ ಮಾಡೋಣ ಅಂತ ಬಂದಿದ್ದೀವಿ.